ಒಂದು ಹೆಸರು ಬೇಕು ಅಷ್ಟೇ ರೀ. ಎಲ್ಲಿ ಕೆಲಸ ಮಾಡಿರ್ತಾರೋ, ಎಲ್ಲಿ ಬಿಲ್ ತೆಗೆದಿರ್ತಾರೋ ಇವ್ರಿಗೆ ಗೊತ್ತಿರಲ್ರಿ. ಕೆಲಸನ ಮಾಡಿರಲ್ಲ ಮತ್ತೆ ಬಿಲ್.
ಏ, ಹಂಗಿರಂಗಿಲ್ಲ ರೀ.
ಸರ್, ನಮ್ಮ ಊರೊಳಗೂ ಇದೇ ಪರಿಸ್ಥಿತಿ ಐತ್ರಿ ಸರ್. ನಾವು ಹಳ್ಳಿ ಮಕ್ಕಳು ರೀ.
ಪ್ರತಿಯೊಂದು ಹಳ್ಳ್ಯಾಗ, ಪ್ರತಿಯೊಂದು ಹಳ್ಳ್ಯಾಗ ಎಷ್ಟು
ಮಂದಿ ಬಿಡ್ತಾರ್ರಿ, ಕೆಲಸ ಇಲ್ದಂಗ ಬಿಲ್ ತೆಗ್ದು ಮಂದಿ ಬಿಡ್ತಾರ್ರಿ?
ಸರ್.
ಸಾಧ್ಯನೇ ಇಲ್ರಿ, ಮಂದಿ ಬಿಡಂಗಿಲ್ಲ.
ಇವ್ರು ಯಾರ್ದ ನಮ್ಮ ಊರನವ್ರು? ಯಾವ ಊರವ್ರಿ?
ಇಲ್ಲ ಇಲ್ಲ, ಅದು ಚೆಕ್ ಮಾಡ್ಬೇಕ್ರಿ. ಸೆಮಿ ಸ್ಕಿಲ್ಡ್ ಹಾಕಿರ್ತಾರ, ಗೌಂಡಿ ಕೆಲಸ ಎಲ್ಲ ಅನ್ಸ್ಕಿಲ್ಡ್.
ಕಂಟಿನ್ಯೂಸ್ ಆಗಿ ಇಲ್ಲಿ ನರೇಗಾ ಯೋಜನೆ ಫಲಾನುಭವಿಗಳು.
ಇಲ್ಲ, ಹಂಗಲ್ಲ, ಅನ್ಸ್ಕಿಲ್ಡ್ ಲೇಬರ್ಗೆ ಇದು ಮಾಡಕ್ ಬರಂಗಿಲ್ಲ. ಗೋಡೆ ಕಟ್ಟೋದು ಇಂಥವೆಲ್ಲ ಮೇಸ್ತ್ರಿ ಬೇಕಾಗ್ತದೆ.
ಸರ್, ಇದನ್ನೆಲ್ಲ ಗೋಡೆ ಕಟ್ಟಿದ್ದೆಲ್ಲ ಗೋವಿಂದ ಕಾಂಬ್ಳೆ ಅವ್ರು ಕಟ್ಟಿದ್ದು.
ಸೆಮಿ ಸ್ಕಿಲ್ಡ್ ಲೇಬರ್ ಹಾಕಿರ್ತಾರೆ. ಸೆಮಿ ಸ್ಕಿಲ್ಡ್ ಲೇಬರ್ ಅಂದ್ರೆ ಹೆಂಗ್ರಿ, ಇವ್ರದ್ದು ಪೇಮೆಂಟ್ ಮೆಟೀರಿಯಲ್ ಬರ್ತದೆ ರೀ. ಅವ್ರು ಯಾರು ಸಪ್ಲೈ ಮಾಡ್ತಾರಲ್ಲ, ಅವ್ರಿಗೆ ಮಾಡ್ಕೊಡ್ತಾರೆ ನಮ್ಗೆ. ಬರ್ರಿ.
ಇವೆಲ್ಲ ಗಟ್ರಗಳು ನೋಡ್ರಿ, ಇವೆಲ್ಲ ತೆಗೆದಿಲ್ಲ.
ಯಾವ್ದು ಈ ಗಟ್ರ?
ಇವೆಲ್ಲ ನಮ್ಮ ನಮ್ಮ ಮಾತ್ರಕ್ಕೆ ಇವೆಲ್ಲ. ಇವೆಲ್ಲ ಕಿತ್ತು ಮತ್ತು ಈ ಸೈಡ್ ಎಲ್ಲ. ಇವೆಲ್ಲ ಕಾಮಗಾರಿ ಆಗಿದೆ, ಕೆಲಸ ಆಗಿದೆ ಅಂತ ಅನಿಸ್ತೈತ್ರಿ.
ಪೂಜಾರಿ ಬರಲ್ಲ ಇಲ್ಲಿ.
ಸರ್, ಮುಂದೆ ಬರ್ರಿ ಈ ಕಡೆ.
ಸರ್, ಯಾರು ಇಂಜಿನಿಯರ್ ಯಾರು ಕರಿ ಅವ್ರನ್ನ ಇಲ್ಲಿ.
ಅಲ್ಲ, ನೀವು ಕೊಟ್ಟಿದ್ದಾಗ ಐತ್ರಿ.
ಅಲ್ಲ, ಇದು ಮಾಡಿರ್ಬೋದಲ್ಲ ಸಾಲ ಹಿಂದ್ಗಡೆ ಎರಡು ಸೈಡ್ ಗಟ್ರು ಎಲ್ಲಿ ಮಾಡಿದಾರೆ? ಎರಡು ಕಚ್ಚಾ ಚರಂಡಿ, ಕಚ್ಚಾ ಚರಂಡಿ.
ಈಗ ಇನ್ಕ್ಲೈನ್ ನೋಡಿದ್ವಲ್ಲ ಅವು.
ಮುಂದೆಲ್ಲಿ?
ಹೌದೌದು, ಕಾಂಕ್ರೀಟ್ ಇದ್ದಿಲ್ಲ ಅದು. ಅದು ಇದು ಏನು ಮೊರಮ್ ಏನಿತ್ತು ಅದು? ಎಲ್ಲೈತದ?
ಹಾ, ಮುಂದೆ ಎಲ್ಲಿ ಹೇಳ್ರಿ, ನಾವು ಅಲ್ಲೇ ಹೋಗ್ತೇವೆ, ಕಾರ್ದಾಗ ಕರ್ಕೊಂಡು ಹೋಗ್ತೇವೆ.
ತಡ್ರಿ, ತಡ್ರಿ, ತಡ್ರಿ. ಒಂದ್ ಸೆಕೆಂಡ್,
ಬಂದ್ ಹೊರಗೆ ತೋರ್ಸಿಲ್ಲ.
ತಡ್ರಿ, ತಡ್ರಿ, ಒಂದ್ ಸೆಕೆಂಡ್ ತಡ್ರಿ.
ಈಗ
ಇಲ್ಲ, ಇಲ್ಲ, ಇಲ್ಲ. ಪೂಜಾರಿ.
ಇದಕ್ಕಿಂತ ಮುಂಚೆ ಯಾರು ಇದ್ದರು?
ಇದಕ್ಕೆಲ್ಲ ನೋಡಿದ್ವಲ್ಲ, ಕಚ್ಚಾ ಚರಂಡಿ ಎರಡು ಸೈಡ್. ಎಲ್ಲದು? ಎಲ್ಲಿ?
ಅಲ್ಲ, ಈ ಸೈಡ್ ಯಾವುದೂ ಆಗಿಲ್ಲ. ಈ ಸೈಡ್, ಈ ಸೈಡ್ ಕಚ್ಚಾ ಚರಂಡಿ ಇಲ್ಲ. ಕಚ್ಚಾ ಚರಂಡಿ ಎಲ್ಲಿ ಒಂದು ಸ್ಪಾಟ್ ಹೇಳ್ರಿ, ನಾವು ಕಸರನ್ನ ತಗೊಂಡು ಹೋಗ್ತೇವೆ.
ರೋಡ್ ನಡ್ರಿ, ಹೋಗೋಣ ನಡ್ರಿ, ಎಲ್ಲಿ ನಡ್ರಿ.
ಕಟ್ರ ರೋಡ್ಗೆ ಹೋಗ್ತೇವೆ ಕಾಳು. ಅಲ್ಲ, ಈ ಸೈಡ್ ಬಿಲ್ ಆಗಿಲ್ಲ.
ಈ ಸೈಡ್ ಆಗಿಲ್ಲ, ಇಟ್ಟಿದ್ದ ಲಿಸ್ಟ್ ತರಿಸ್ತಾಡ್ರಿ. ಅದ್ರಾಗ ಏನೈತೆ ಬರ್ಕೋಬೇಡ.
ಇಲ್ಲಿ ಚರಂಡಿ ನೀವು ಈ ಚರಂಡಿ
ಅಲ್ಲಲ್ಲ, ಅವ್ರಿಗೆ ಹೇಳ್ರಿ, ನಮ್ಗಲ್ಲ.
ಅವ್ರಿಗೆ ಜನರಿಗೆ ಅನುಕೂಲ ಮುಂದಿಲ್ಲ, ಅವ್ರಿಗೆ ಅನುಕೂಲ ಹಿಂದೆ ಮಾಡ್ಕೊಂಡಾರ ನಾವು.
ಅದಲ್ಲಪ್ಪ. ಅವ್ರಿಗೆ ಹೇಳ್ರಿ, ಶುಭಮ್ ಅವ್ರಿಗೆ ಹೇಳ್ರಿ.
ನೀವು ಇದು ಮಾಡ್ತಿರ್ತಿರಲ್ಲ, ನೀವು ತರಾವ್ ಮಾಡ್ತಿದ್ದ ಆ ಟೈಮ್ದಾಗ.
ಗೊತ್ತೈತ್ರಿ, ಅವ್ನ ಮನಿ ಅದ ಈಗ ಅದ ಅವ್ನ ಮನಿ ರೀ, ಅವಾಗೆಲ್ಲ ಗೊತ್ತೈತ್ರಿ.
ಅವ್ರ ನಂಬರ್ ಮಾತಾಡ.
ಅನ್ನಕಿನ್ನ ಒಂದ್ ಸ್ವಲ್ಪ ಹೇಳ್ರಿ ಅಂತ ಹೇಳತ್ತೀನ.
ಸರ್, ಈಗ ಅವರು ಈಗ ಜಾಗ ಬದಲಾವಣೆ ಮಾಡ್ಬೇಕು, ಅದನ್ನು ಬರೆದು ಇಡಬೇಕಲ್ಲ.
ಜಾಗ ಬದಲಾವಣೆ ಆಗಿಲ್ರಿ, ಬದಲಾವಣೆ ಮಾಡಿಲ್ಲ ಬರೀ.
ತಡ್ರಿ ತಡ್ರಿ, ಒಬ್ರು ಮಾತಾಡ್ರಿ.
ಅವ್ರ ಮನೆಗೆ ಮಾಡಿದಾರೆ ಅದು. ಇವ್ರದ ಮನಿ, ಕೇರ್ವಾ ಅಡಿಗೆ ಮನೆಯಿಂದ ಗೌರವ ಸಾಳುಂಕೆ ಮನೆ.
ಲಿಸ್ಟ್ ಹಾಕ್ತಾರಲ್ರಿ ಅದನ್ನ? ಲಿಸ್ಟ್ ಹಾಕ್ತಾರಲ್ಲ ನೀವು?
ಇದ ಮನಿ.
ಏ ಬಿಡ್ರಿ, ಮುಂದೊಂದು ಬರ್ರಿ, ಬರೀ ಗಮನ ಕಟ್ಟ. ಇದ ಗಟ್ರ ಹಿಂದೆ ಅವ್ರು ಹಿಂದೆ ಹಾಕಲಿ ಮುಂದೆ ಹಾಕಲಿ ಬರ್ರಿ, ನಮ್ಮ ಗಮನ ಕಟ್ಟಿ ಹೇಳೋದಿತ್ತು ಬರ್ರಿ. ಬರ್ತದೆ ಸರ್, ಕೆಲಸ ಕಾಮಗಾರಿಕೆ ಇವೆಲ್ಲ.
ಇದು ಯಾವಾಗಿಂದು ಏನು ಗೊತ್ತಾಗ್ತಿಲ್ಲ.
ಯಾವಾಗಿಂದ ಕೇಳಲ್ಲ.
ಬರ್ರಿ, ಮುಂದೆ ಯಾವ್ದು ಬರ್ರಿ. ಏ, ಬೈಕ್ ಇಲ್ಲ ತರ್ಸ್ಕೊ.
ಇವೆಲ್ಲ ಕಳಪೆ ಕಾಮಗಾರಿ ಆಗಿದ್ದಕ್ಕೆ ಹಿಂಗೆ ಹೇಳ್ತಾರೆ ಸರ್.
ಸರಿ ನೋಡ್ರಿ.
ಸಣ್ಣ ಗಟ್ರಿ ಪನಾಳೆ ನೀರು ಇದಾವಲ್ಲ, ಅವು ಪಾಸ್ ಆಗ್ತವೆ. ಅದು ಮಾಡ್ತೀವಿ ಬಿಡ್ರಿ ನಾವು. ಅಂದ್ರೆ ದೊಡ್ಡದು ಅವಶ್ಯಕತೆ ಇಲ್ಲ. ಪನಾಳೆ ನೀರಷ್ಟೇ ಪಾಸ್ ಆಗ್ತವೆ. ಪನಾಳೆ ಬಿಡ್ತಾವಲ್ಲ, ಸಣ್ಣ ಪಾಸ್ ಆಗ್ತೈತಿ. ಮೇನ್ ನೀರೇನು ಬರಂಗಿಲ್ಲ ಅದ್ರಾಗ. ಮತ್ತು ಜಾಗನ ಹೆಂಗಿರ್ತೈತೆ ಊರಾಗ ರೀ, ಕಂಜೆಸ್ಟೆಡ್ ಇರ್ತದಲ್ಲ, ಇಷ್ಟು ಇಷ್ಟು ಮನೆಗಳು ಇರ್ತಾವೆ. ಕೊಡೋದಿಲ್ಲ ರೀ, ಭಾಳ ತಕರಾರು ಮಾಡ್ತಾರೆ.
ಇವು ಮನೆ ನೀರೆಲ್ಲ ಹೋಗುತ್ತೆ.
ಕೇಳ್ತಾರ, ಅವಕಾಶ ಬೇಕಾದ್ರೆ ಅವ್ರು ಮಾಡ್ಕೋಬೋದು. ಏನಿಲ್ಲ, ಮಿಡಿಲ್ ಮಾಡಿ.
ಸರಿಲ್ಲ.
ನೀವು ಅಲ್ರಿ, ನಿಮ್ಗೆ ಇಲ್ಲಿ ಹಿಂದಿನ ಬರ್ಲಿ, ಆಮೇಲೆ ಬರ್ರಿ. ಬಗಲಕ್ಕೆ ಹೋದ ಬಗಲಕ್ಕೆ ನೀವು ಆಮೇಲೆ ಬರಲ್ಲ, ನಿಮ್ಮದು ಯಾನೇ ಪ್ರಾಬ್ಲಮ್ ಇತ್ತು ನೋಡಿ.
ಬರ್ರಿ ಬರ್ರಿ.
ಬರಲ್ಲ ನಾನು.
ಅದ ಹಾಕೋರಿ, ನೀವು ಮಾಡ್ಕೋರಿ ಕೆಲಸ ಸರಿ.
ಅಲ್ಲಲ್ಲ, ನಾವು ಅವ್ರು ಕರೀಲ್ಲ.
ನಾವು ಬಂದ್ರು ಅಷ್ಟು ಜನ ಬರೋರು ಹೇಳ್ರಿ.
ಈಗ ಅವ್ರು ಯಾರು? ಅವ್ರು ಯಾರು?
ಏ ಶುಭಮ್ ಅವ್ರೆ.
ಇವ್ರು ಯಾರು?
ಏ, ಕರ್ರಿ.
ಅವ್ರು ಯಾರು ಸರ್? ಅವ್ರು ಯಾರು? ಅವ್ರ ಹೆಸರು ಏನು?
ಅಲ್ಲ, ತಡ್ರಿ ತಡ್ರಿ.
ಅವ್ರ ಹೆಸರು ಏನು ಹೇಳಿ ಸ್ವಲ್ಪ.
ಅವ್ರು ಕರಿ.
ಏ ಮುಗಿಸ್ರಿಲ್ಲ, ಮುಗಿಸ್ರಿಲ್ಲ. ಇಲ್ಲ ಇಲ್ಲ, ಮುಗಿಸ್ರಿ, ಇಲ್ಲ ಮುಗಿಸ್ರಿ.
ಅವ್ರದ್ದೇನ ಕೇಳ.
ಏ ಫೋನ್ ಎಸ್ ಫೋನ್ ಹಚ್ಚು.
ಸಾರ್ವಜನಿಕ ಕೆಲಸ ಮಾಡೋದು.
ಅಲ್ರಿ.
ಲೈವ್ ಚಾಲು ಮಾಡ್ರಿ, ಲೈವ್ ಚಾಲು ಮಾಡ್ರಿ. ಅಣ್ಣ, ಹೆಂಗೆ ಯಾಕೆ ಮಾಡಿದ್ರಿ? ಲೈವ್ ಚಾಲು ಮಾಡ್ರಿ.
ಅಲ್ಲ, ಸಾರ್ವಜನಿಕ ಕೆಲಸ ಐತ್ರಿ ಸರ, ಮತ್ತೊಂದು ಸರ್ಕಾರಿ ಕೆಲಸ ಐತ್ರಿ. ಹಾಂ, ಹೇಳ್ರಿ, ವಿಡಿಯೋ ಮಾಡ್ಬಾರ್ದು ಹೇಳ್ರಿ. ಬಗಲ ಹಿಕ್ಕನು ಅದನ್ನ ಅದು ಬಂದ್ ಅದು ಹೇಳ್ರಲ್ಲ ಹಿಂಗ ಬಂದ್ ಮಾಡಿ.
ದಾಖಲಾಸ್ ಅದ ರೀ ಅವ್ರು.
ಬಗಲ ಹಿಕ್ಕನು ಅದ್ ಮಾಡಿ ಯಾಕೆ ಹೇಳ್ತೀರಿ ನೀವು? ರಿಕ್ವೆಸ್ಟ್ ಅನ್ನೋದು ಇರ್ತಿದ್ದಿಲ್ಲ.
ವಿಡಿಯೋ ಮಾಡೋದ ಅಂದ್ರೆ ಏನಿದೆ? ಅದಲ್ರಿ, ಒಂದ್ ನಿಮಿಷ ಗಪ್ರ ನೀವು.
ಏ ಬರ್ರಿ.
ಈಗ ಒಂದ್ ಕೆಲಸ ಮಾಡ್ರಿ, ಕೇಳ್ರಿ ಇಲ್ಲಿ. ಏ, ಒಂದ್ ಮಿನಿಟ್, ಒಂದ್ ಮಿನಿಟ್ ಮಾತಾಡ್ತಾನೆ ಬರ್ರಿ ಇಲ್ಲಿ. ನೀವ್ ಯಾರು ಬರ್ರಿ, ಒಂದ್ ಮಿನಿಟ್ ಮಾತಾಡೋದು. ತಡ್ರಿ, ಏ, ತಡ್ರಿ. ಇಲ್ಲಿ ನಿಮ್ಗೊಂದು ವಿಷಯ.
ಶಿವಮ್ ಏನ್ರಿ?
ಏ, ಶುಭಮ್, ತಡ್ರಿ. ಸಮಸ್ಯೆ ಏನೈತಿ ಇಲ್ಲಿ ನೋಡು, ಸಮಸ್ಯೆ ಏನೈತಿ ಅದ್ರ ಬಗ್ಗೆ ಚರ್ಚೆ ಮಾಡೋದು. ಶುಭಮ್ ಅವ್ರು ಏನ್ ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಡೋದು, ಸಾಹೇಬ್ ಅದ ಮಾತಾಡೋದು. ಅಂತ ಸಂದರ್ಭದಾಗ ಬಂದು ನೀವು ವಿಡಿಯೋ ಮಾಡೋದು ಅವಶ್ಯಕತೆ ಇರಂಗಿಲ್ಲ.
ಇನ್ಫಾರ್ಮೇಶನ್ ತಪ್ಪಂತ
ಅವ್ರು ಹೊರಗೆ ಹೋಗಂದ್ಮೇಲೆ ಅಲ್ಲ, ನೀವು ಬರೋ ರೈಟ್.
ಹ್ಞೂ, ಇಲ್ರಿ, ಇವ್ರ ಜರ ಬಂದಾಗೈತ್ರಿ ಇಲ್ಲಿ ಭಾಳ ಆಗೋತು ನಿಮ್ಗೆ ಇದೆಲ್ಲ.
ನೋಡಿ, ಅವ್ರು ಇವ್ರು ವಿಡಿಯೋ ಮಾಡ್ತಾರ, ಅದ್ ನಡೀತೈತ್ರಿ.
ನೀವು ಯಾಕೆ ಬಂದಿರ್ತಲ್ಲ, ನೀವು ಬರಬಾರ್ದು ಅಲ್ಲ. ನೀವು ಬಂದ್ ಬಂದ್ ಕೂಡಲೇ ಏನ್ ಮಾಡ್ರಿ?
ಒಂದ್ ಸ್ವಲ್ಪ ಬರ್ರಿ.
ಬಂದ್ ಬಂದ್ ಕೂಡಲೇ ಏನ್ ಮಾಡ್ರಿ? ವಿಡಿಯೋ ಶೂಟಿಂಗ್ ಮಾಡ್ಕೊಳಕತ್ರಿ. ಅದನ್ನ ನೆಸೆಸರಿ ಇದು ನೋಡ್ರಿ, PDO ಏನ್ ಮಾಡಿದಾರೆ ಹೇಳ್ತಾರೆ ಕೇಳ್ರಿ. ಗ್ರಾಮಸ್ಥರನ್ನ ಕರ್ಸಿದಾರ, ಎಲ್ಲಾ ಮೆಂಬರ್ ಕರ್ದ ಬಂದಾರ. ಎಲ್ಲಾರು ಯಾಕೆ ಬಂದಾರ ಅಂದ್ರೆ ನಮ್ಮ ಊರ ಸಮಸ್ಯೆ, ನಮ್ಮ ಪಂಚಾಯತಿ ಸಮಸ್ಯೆ ಟೋಟಲ್ ಬಂದು ಎಲ್ಲ ಗೊತ್ತೈತಿ. ಕೆಲಸ ಮಾಡಿದ್ರೆ ಸತ್ಯ ಐತಿ, ಕೆಲಸ ಮಾಡಿದ್ರೆ ಸತ್ಯ ಐತಿ. ಲೇಬರ್ ನಮ್ಮಲ್ಲಿ ಅಂದ್ರೆ ಪಂಚಾಯತ್ಯಾಗ ಫ್ಯಾಕಲ್ಟಿ ಕಡಿಮೆ ಇರೋದ್ರಿಂದ ಒಂದಿಟ್ಟು ಫೋಟೋಗ್ರಾಫಿದಾಗ ಅಷ್ಟು ಅಷ್ಟು ಆಗಿರ್ಬೇಕು, ಇಲ್ಲ ಅಂತ ಅದಕ್ಕೆ ನಾವು ಎಕ್ಸ್ಪ್ಲನೇಷನ್ ಕೊಡಾಕತ್ತಿದ್ದೆವು. ಅದೆಲ್ಲ ಬಿಡ್ತಾರೆ, ಫೋಟೋ ನೀವು ಶೂಟಿಂಗ್ ಮಾಡ್ತೀರಂದ್ರೆ what is this?
ಅಲ್ಲ ಅಲ್ಲ Sir, ನಿಲ್ರಿ ಒಂದೇ ಒಂದೇ ನಿಮಿಷ. ನಾವೇನ್ ರಾಂಗ್ ಮಾತಾಡಿದ್ದು?
ನೀವು ರಾಂಗ್ ಮಾಡಿದ್ರೆ ಅಂತ ಹೇಳ್ದನು. ಇವ್ ಶೂಟಿಂಗ್ ಯಾಕೆ ಮಾಡ್ಕೋದ?
ನಾವು ಮಾತಾಡಿದ್ವಿ.
ಇವರೆಲ್ಲ ಶೂಟಿಂಗ್ ಯಾಕೆ ಮಾಡ್ಕೊಳ್ಳೋದು?
ನಾವು ಎಲ್ಲಿ ಸಮಸ್ಯೆ ಹಾಕ್ತಾರ ಹಾಕ್ಲಿ ಹಾಕ್ತಾರ ಹಾಕ್ತೀವಿ.
ರೀಸನ್ ಏನು ಸರ್? ನಾ ಏನಾದ್ರು ನಿಮಗೆ ಉತ್ತರ, ನಿಮಗೆ ನಾವು ಇಡೀ ಎಲ್ಲಾರು ಉತ್ತರ ಕೊಡಿ, ನಮ್ಮ ಸಾಹೇಬ್ರು ಉತ್ತರ ಕೊಡೋದರು ಕೊಡೋದ್ರ ಇಲ್ಲೋ?
ಕೊಡೋದಿಲ್ಲ.
ಏನ ನಮ್ಮದು ತಪ್ಪಿತ್ತು ಅದು ಬರ್ಯಾದಿಲ್ವಲ್ಲ ಅವ್ರು ಬರ್ಯಾದಾರ. ಅವ್ರು ಏನಂದ್ರು, ಒಂದಪ್ಪ ಪಂಚಾಯತಿಂದ ಈ ಫೋಟೋ ಮುಟ್ಟಿಲ್ಲ, ಇದು ಫೋಟೋ ಹೊಸದೈತಿ ಅವ್ರು ಬರ್ದಾರ. ಅಂದ್ರೆ ನಿಮಗೆ ಸ್ಪಂದನೆ ಮಾಡೋದಾರ ಇಲ್ಲೋ? ಅಟ್ಟೆಲ್ಲ ಸ್ಪಂದನೆ ಮಾಡುವಂತ ಸಂದರ್ಭದಾಗ ಇವ್ರು ಬಂದ ನೀವು ಧೂಳಿ ಹಾಕೋತ ವಿಡಿಯೋ ಕಾಲ್ ಮಾಡ್ರಿ.
ಫೋಟೋ ತಗೊಂಡು ಬರೋ ಇಂಥವ್ರು ಅಡ್ನಾಡ್ ಮಕ್ಕಳಕ.
ಅಲ್ಲ, ಯಾಕೆ ಕಾಲ್ ಮಾಡೋದು? ಇಲ್ಲ, ವಿಡಿಯೋ ರೆಕಾರ್ಡಿಂಗ್ ಮಾಡೋದು, ರೆಕಾರ್ಡಿಂಗ್ ಯಾಕೆ ಮಾಡ್ಕೊಳ್ಳೋದ್ರಿ? ಕರಿ ಅವನು ರೆಕಾರ್ಡಿಂಗ್ ಮಾಡ್ಕೊಂಡಲ್ಲಿ ಕೇಳು. ಅಲ್ಲಮ್ಮ, ನಾ ಏನ್ ಒಂದ್ ಮಿನಿಟ್ ಬಾ ಬಾ ಏ ಶಿವಮ್ ಒಂದೇ ಬಿಡ್ತಾರೆ. ಏ ಏ, ನೀವು ಕಿನಾರ ತಗೊಂಡು ಹೋಗ್ರಿ. ಅವ್ರಿಗೆ ನಾವು ಸ್ಪಂದನೆ ಕರೆಕ್ಟ್ ಮಾಡಿದ್ವಿ. ಎಲ್ಲ ಪಂಚಾಯತಿ ಒಳಗೆ ಈ ನ್ಯೂನ್ಯತೆ ನಡೀತಿರ್ತಾವೆ. ನೀವು ಪ್ರಾಮಾಣಿಕದರಿ, ನೀವು ಹೋರಾಡದಿರಿ, ನಿಮ್ಗೆ ಬೇಡ ಅನ್ನಂಗಿಲ್ಲ. ಬಟ್ ವಿಷಯ ಏನೈತಿ, ಒಂದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಅರ್ಥ ಮಾಡ್ಕೊಂಡು ನೀವು ಡಿಸಿಷನ್.
ನಾವು ಹೊರಗೆ.
ನಾ ಭಾಳ ಎತ್ತರಾಗಿ ಹಿಚ್ಕಂಗಿಲ್ಲ. ಬ್ಯಾಕ್ಗ್ರೌಂಡ್ ಅಧ್ಯಯನ ಮಾಡ್ರಿ, ನೀವು ಡಿಸಿಷನ್ ತಗೋರಿ. ಈಗ ನೀವು ಏನು ಹೇಳ್ತಿರಲ್ಲ ಆ ಡಿಸಿಷನ್ ಮೇಲೆ, ಈಗ ಅವ್ರು ಏನು ಬರ್ದು ಕೊಡಂತಾರಲ್ಲ, ಅದ್ರಾಗ ಈಗ ಏನು ಸಮಾಜ ಬಂದ ಮಂದಿ ಅಥವಾ ಮೆಂಬರ ಏನು ಪಾಯಿಂಟ್ ಹಾಕಂತಾರಲ್ಲ, ಆ ಪಾಯಿಂಟ್ ಹಾಕೇ ನಾವು ಡಿಕ್ಲರೇಷನ್ ಕೊಡೋದು. ಅದಕ್ಕೆ ನೀವು ಹಂಗೆ ಅಂತೀರೋ ಏನು ಇಲ್ಲೇ ನೀವು ಮುಗಿಸ್ಕೋತೀರೋ, ಡಿಸಿಷನ್ ತಗೋರಿ. 2 ಮಿನಿಟ್ ಬಂದು ಹೇಳ್ರಿ.
ಗುಡಿ ಮಾಡ್ಕೊಂಡು ಹೋಗ್ಬೇಡ್ರಿ.
ಸರ್, ಇಲ್ಲ ಇಲ್ಲ, ಸಮಾಜಕ್ಕೆಲ್ಲ ಗೊತ್ತಿಲ್ಲ
ಹೋಗ್ರಿ ಈಗ. ಅಣ್ಣ, ಈಗ ನೀವು ಹೆಂಗೆ ಬಂದ್ರಿ? ಕೊಡ್ರಿ, ಮನವಿ ಕೊಡ್ರಿ.
ಸರ್. ಈಗ ಈಗ ಒಂದು ನಿಮಿಷ.
ನೀವು ಈಗ ನೀವು ನಿಮಗೆ ಬೇಕಾಗಿದ್ದು ಮಾಡ್ಕೋಬೇಡ್ರಿ, ಮನವಿ ಕೊಡ್ರಿ ನನಗೆ.
ಅಲ್ಲಲ್ಲ, ನೀವು ಡೈರೆಕ್ಟಾಗಿ ಕೊಡ್ರಿ ಸಾಹೇಬ್ರು.
ಸರ್, ಡೈರೆಕ್ಟ್ ಲೈವ್ ಮಾಡ್ರಿ, ಮಾತಾಡಿ ಸರ್. ಸರ್,
ಇಲ್ಲ ಇಲ್ಲ, ಬಂಧುಗಳೇ ನಮಸ್ಕಾರ.
ಲೈವ್ ಲೈವ್ ಮಾತಾಡಿ. ಈ ಕಡೆ ನೋಡ್ರಿ.
ನಾನು ಶುಭಂ ಮದಾಳೆ, ವಿದ್ಯಾರ್ಥಿ ಘಟಕದ ಬೆಳಗಾವಿ ಜಿಲ್ಲಾಧ್ಯಕ್ಷರು. ಇವತ್ತು ಏನಾಗಿದೆ, ಕೋಣಕೇರಿ ಗ್ರಾಮ, ಹುಕ್ಕೇರಿ ತಾಲೂಕಾ ವ್ಯಾಪ್ತಿಯಲ್ಲಿ ಕೋಣಕೇರಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ರು ಅಧ್ಯಕ್ಷರು, ಅಂದ್ರೆ ಸುನಂದ ಮಠಪತಿ ಅಂತ ಅಧ್ಯಕ್ಷರು, ಅವರ ಪತಿ ಏನು ಇವರು ಚುನಾಯಿತ ಪ್ರತಿನಿಧಿಗಳು ಸುನಂದ ಮಠಪತಿ ಅವರು, ಇವರ ಒಂದು ಜವಾಬ್ದಾರಿಯನ್ನ ಮತ್ತು ಇದು ಏನು ಚುನಾಯಿತ ಪ್ರತಿನಿಧಿಗಳ ಒಂದು ಹಸ್ತಕ್ಷೇಪವಾಗಿ ಮಾಡ್ಕೊಂಡ್ಬಿಟ್ಟು ಇವ್ರು ಬಂದ್ಬಿಟ್ಟು ಅಧಿಕಾರವನ್ನ ಎಲ್ಲರ ಮೇಲೆ ಚಲಾಯಿಸ್ತಾ ಇದ್ದಾರೆ. ಮತ್ತು ನಾವು ಆಲ್ರೆಡಿ AD sir ಅವ್ರ ಮುಂದೆ ಹೋಗಿದ್ವಿ. ಹೋದಾಗ ಏನಾಯ್ತಂದ್ರೆ ಅವರೇನು ಸುಮಾರು 1 ಗಂಟೆ ಅಥವಾ 1.5 ಗಂಟೆ ಸುಮಾರಿಗೆ ಯಾರೂ ಕೂಡ ಬರಕ್ಕಿಲ್ಲ, ಬರಲೇ ಇಲ್ಲ. ಅವಾಗ ಸುನಂದ ಮಠಪತಿ ಅವರು ಕೂಡ ತನ್ನ ಮನೆಯಲ್ಲೇ ಇದ್ರು. ಯಾರು ಬಂದಿದ್ರು ಕಚೇರಿಗೆ, ಪಂಚಾಯತಿಗೆ ಅಂದ್ರೆ ಅಲ್ಲಿನ ಅವರ ಪತಿ ಬಂದ್ಬಿಟ್ಟು AD ಅವರಿಗೆ ಗೈಡ್ಲೈನ್ಸ್ ಅನ್ನ ಕೊಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ಈ ರೀತಿಯಾಗಿ ಮಾಡಿ, ನೀವು ಈ ರೀತಿಯಾಗಿ ಮಾಡಿ ಅಂತ ಹೇಳ್ಬಿಟ್ಟು, ಏನು ಇದು ಚುನಾವಣೆಯಿಂದ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಆರಿಸಿ ಬಂದಿರತಕ್ಕಂಥ ಇವರು ಸೇವಕರು ಯಾರಂತಾರೆ, ಇವರು ಚುನಾಯಿತ ಪ್ರತಿನಿಧಿಗಳು, ಇವರ ಒಂದು ಜವಾಬ್ದಾರಿಯನ್ನ ಇವರ ಪತಿಯವರು ನೆರವೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಒಂದು ಮುಂದಿನ ದಿನಮಾನಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಏನೋ ಒಂದು ಡೆಮೋಕ್ರಸಿಗೆ ಧಕ್ಕೆ ಬರ್ತದೆ ಅಂತ ಹೇಳ್ಬಿಟ್ಟು ಇವತ್ತು ಯುವ ಆಫೀಸ್ಗೆ ಅವ್ರಿಗೆ ಬಂದಿದ್ವಿ. ಸರ್ ಬಂದ್ಬಿಟ್ರು, ನಾವು ಲೈವ್ ಮಾಡ್ತಾ ಇದೆ ಅಂತ ಹೋಗ್ಬಿಟ್ರು. ಇದು ಯಾವ ನಾವು ಸರ್ ಮೇಲೆ ಏನೋ ಬೇಸರ ಇಲ್ಲ, ಅವ್ರು ಯಾಕೆ ಹೋದ್ರು ಏನು ಗೊತ್ತಿಲ್ಲ. ಯಾಕಂದ್ರೆ ನಾವ್ ಹೇಳ್ತಾ ಇದೀವಿ, ನಾವೇ ಹೇಳ್ದನ್ನು ಸುಳ್ಳ, ನಾವು ಎಲ್ಲರೂ ಆಲ್ರೆಡಿ ಲೈವ್ದಾಗ ನೋಡಿದಿರಿ ಏನಾಗಿದೆ. ಅಧ್ಯಕ್ಷ ಸ್ಥಾನದಲ್ಲಿ ಬೇರೆ ಒಬ್ಬ ಅನ್ಯ ವ್ಯಕ್ತಿ ಬಂದ್ಬಿಟ್ಟು ತನ್ನ ಪ್ರಜೆಗಳಿಂದ ಆರಿಸಿ ಬಂದಿರತಕ್ಕಂಥ ಪ್ರಜಾಪ್ರಭುತ್ವದಲ್ಲಿ ಡೆಮೋಕ್ರಸಿಯನ್ನ ಹಾಳು ಮಾಡ್ತಾ ಇದ್ದಾನೆ ಆ ವ್ಯಕ್ತಿ ಅಂತ ಹೇಳ್ಬಿಟ್ಟು ಇವತ್ತು ಇಒ ಅವರಿಗೆ ನಾವು ಮನವಿಯನ್ನ ಕೊಡಕ್ ಬಂದಿದ್ದೀವಿ. ಆದ್ರೆ ಇವರು ಬಂದ್ರು, ಅರ್ಜಿ ತಗೊಳ್ಳಾದ್ರೆ ಹೋಗ್ಬಿಟ್ರು. ಇದು ಪ್ರಜಾಪ್ರಭುತ್ವ.
ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಬದುಕ್ತಾ ಇರ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇವತ್ತು ಸಾರ್ವಜನಿಕರ ಏನಾಗಿದೆ, ಡೆಮೋಕ್ರಸಿನೇ ಕೊಗ್ಗೊಲೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು KRS ಪಕ್ಷದವರು ಬಂದ್ಬಿಟ್ಟು ಇಲ್ಲಿ ಇವರಿಗೆ ಯುವ ಅವರಿಗೆ ಹೇಳ್ತಾ ಇದಾರೆ. ಕೇಳ್ಬೇಕಾಗಿರೋದು ಯಾರ್ದು? ಕಾರ್ಯಾಂಗ. ಕಾರ್ಯಾಂಗ ಕೇಳ್ತಾ ಇದೆಯಾ? ಅರ್ಜಿ ತಗೊಂಡ್ಬಿಟ್ಟು ತಗೊಂಡು ಹೋಗ್ಬೇಕು. ಏನಾಯ್ತು ಸಮಾಜದಲ್ಲಿ ಎಲ್ಲರಿಗೂ ನೀವೇನ್ ಮಾಡ್ತಿದ್ದೀರಂತ ಸಮಾಜದಲ್ಲಿ ಎಲ್ಲರೂ ಕೂಡ ಗೊತ್ತಾಗ್ಲಿ. ಇದೇ ರೀತಿಯಾಗಿ ಮಾಡ್ಕೊಂಡು ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಾವು ಯುವ ಆಫೀಸ್ನಲ್ಲೂ ಕೂಡ, ಯುವ ಅವರ ಕಚೇರಿಯಲ್ಲೂ ಕೂಡ ಲೈವ್ ಆಗ್ತೀವಿ. KRS ಪಕ್ಷದವರು ಯುವ ಅವರು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಹುಕ್ಕೇರಿ ವ್ಯಾಪ್ತಿನಲ್ಲಿ ಎಷ್ಟು ಗ್ರಾಮ ಪಂಚಾಯತಿಗೆ ಇರ್ತಾರೆ ಅವರೆಲ್ಲ ಬಗ್ಗೆ ಯುವ ಅವರ 24x7 live ಅನ್ನ ನಾವು ಇಡೀ ಹುಕ್ಕೇರಿ ಸಾರ್ವಜನಿಕರಿಗೆ ತೋರಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ ಮಾಡಿಸ್ತೇವೆ. KRS ಪಕ್ಷವನ್ನು ಆರಿಸ್ತಾನೆ. ಇದೇ ಕಚೇರಿಯಲ್ಲಿರುವ EO ಅವರ ಆಫೀಸ್ದು ನಾವು ಹುಕ್ಕೇರಿ ಸರ್ಕಲ್ನಲ್ಲಿ ನಾವು ಲೈವ್ ಆಗಿ ಕಾಣುವ ಹಾಗೆ ಎಲ್ಲರೂ ಕೂಡ ಸಾರ್ವಜನಿಕರಿಗೆ EO ಅವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸಾರ್ವಜನಿಕರಿಗೆ ನಾವು ತೋರಿಸ್ತೇವೆ. ಮುಂದಿನ ದಿನಮಾನಗಳಲ್ಲಿ KRS ಪಕ್ಷ ಆರಿಸ್ತಾನೆ. ಮತ್ತು ಇವ್ರು ಏನು ಪ್ರಜಾಪ್ರಭುತ್ವದಲ್ಲಿ ಒಂದು ಡೆಮೋಕ್ರಸಿಯನ್ನ ಕೊಗ್ಗೊಲೆ ಮಾಡ್ತಾ ಇದ್ದಾರೆ. ಒಂದ್ ಸ್ವಲ್ಪ ಇಲ್ಲಿ ಬಂದಿಡ್ರಿ, ಇಲ್ಲಿ ಬಂದು ಇಡಿ. ಯಾಕಂದ್ರೆ ನೀವು ನಾವು ಏನು ಮಾತಾಡ್ತಾ ಇದೀವಿ ಎಲ್ಲ ಕಾಣ್ತದೆ. ಅದು ವಿಡಿಯೋ ಹೇಗ್ ಮಾಡ್ಕೋಬೇಕು ಅನ್ನೋದು ಕೂಡ ಕೆಲವೊಬ್ರಿಗೆ ಗೊತ್ತಿಲ್ಲ. ವಿಡಿಯೋ ಹಿಡಿಯೋ ಅಂದ್ರೆ ಹಿಂಗ್ ಹಿಂಗ್ ಮಾಡ್ಕೊಂಡ್ಬಿಟ್ಟು ಹಿಂಗ್ ಹಿಂಗ್ ಮಾಡಿ ಮತ್ತೆ ಹಿಂಗ್ ಇಡೋದಲ್ಲ, ಕಂಟಿನ್ಯೂಸ್ ಆಗಿರ್ಬೇಕು. ನಮ್ಮ ಇಬ್ರು ಜನ ಎರಡು ಮೊಬೈಲ್ಗಳು ಅದು ಹೆಂಗಿದೆ, ಆರಾಮಾಗಿದೆ ಇರ್ಲಿ. ಸರ್ ಅವ್ರಿಗೆ ರೆಸ್ಪೆಕ್ಟ್ ಕೊಡೋಣ. AD ಅವರು ನಮಗೆ ತುಂಬಾ ಸಹಾಯ ಮಾಡಿದ್ರು. AD ಅವ್ರ ಮೇಲೆ ನಮಗೆ ತುಂಬಾ ಗೌರವ ಇದೆ. ಯಾಕಂದ್ರೆ ಎರಡು ಸಲ ಹಿಯರಿಂಗ್ ಆಯ್ತು. ಮೊದಲನೇ ಕೂಡ ನಮಗೆ ಏನೋ ಸಹಾಯನ ಮಾಡಿದ್ರು. ಈಗೂ ಕೂಡ ಯಾರೋ ಆ ಗುಂಡ ಒಬ್ಬ ಅದು ಏನು ಚುನಾಯಿತ ಪ್ರತಿನಿಧಿಯ ಹೆಂಡತಿಯ ಗಂಡ ಬಂದ್ಬಿಟ್ಟು ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡ್ತವನೆ. ಅಷ್ಟಾದ್ರೂ ಕೂಡ ED ಅವರು ಸಹನೆಯನ್ನ ಕಳ್ಕೊಳ್ಳಿಲ್ಲ. ಹೇಳಿದ್ರು ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡಬಾರ್ದು. ಅಷ್ಟು ಹೇಳಿದ್ರು ಕೂಡ ಆ ಒಂದು ವ್ಯಕ್ತಿ ಬಂದ್ಬಿಟ್ಟು ED ಅವರಿಗೆ ಗೈಡ್ಲೈನ್ಸ್ ಹೇಳ್ತಾ ಇದಾನೆ. ಸರ್ ಈಗ ಬರ್ರಿ, ಸರ್ ಈಗ ಬರ್ರಿ, ಈಗ ಬರ್ರಿ, ಸರ್ ಈಗ ಬರ್ರಿ. ಇನ್ನೊಂದು ಏನೋ ಒಂದು ಇಂಗ್ಲೀಷ್ನಲ್ಲಿ ಟಸ್ಸ ಪುಸ್ಸ ಟಸ್ಸ ಪುಸ್ಸ ಅಂತ ಇಂಗ್ಲೀಷ್ನಲ್ಲಿ ಏನೋ ದೊಣ್ಣೆ ನಾಯಕನ ತರ ಅವನು ಏನೋ ಅಧ್ಯಕ್ಷರ ಪತಿಯವರು ಹೊಡೆದ. ಅವಾಗ ನಮ್ಮ ಸತೀಶ್ ಪೂಜಾರಿ ಅನ್ನೋರು, ಸರ್ ಇಂಗ್ಲೀಷ್ನಲ್ಲಿ ಮಾತಾಡಕ್ ಹೋಗ್ಬೇಡಿ, ಕನ್ನಡದಲ್ಲಿ ಮಾತಾಡಿ ಅಂತ ಅಂದ್ರು. ಅವಾಗ ಏನು ಇವರು ಗುಂಡಾಗಳು ಏನು ಪಂಚಾಯತಿಯಲ್ಲಿ ಬಂದಿದ್ರಲ್ಲ, ಇವರೆಲ್ಲ ಬಂದ್ಬಿಟ್ಟು ಏ ನಾವು ಇಂಗ್ಲೀಷ್ನಲ್ಲೇ ಮಾತಾಡ್ತೀವಪ್ಪ, ಇಂಗ್ಲೀಷದ ಪಾಂಡಿತ್ಯರು ನಾವು ಅಂತ ಹೇಳ್ಬಿಟ್ಟು ಕನ್ನಡಕ್ಕೆ ಅಗೌರವ ತೋರಿಸ್ತಕ್ಕಂಥ ಈ ಒಂದು ನಾಲಾಯಕ್ ಹರಾಮ್ಕೋರ್ ಅವರು, ನಾನು ಹೇಳ್ತಾ ಇದ್ದೇನೆ, ಕನ್ನಡದ ಬಗ್ಗೆ ಅಗೌರವವನ್ನು ತೋರಿಸ್ತಿರುವ ಪ್ರತಿಯೊಬ್ಬರು ವ್ಯಕ್ತಿಗಳು ನಾಲಾಯಕರು. ನೀವು ನಿಮ್ಮ ಮೆದುಳಿನಲ್ಲಿ ಏನೋ ಒಂದು ಸಾಮಾನ್ಯವಾದ ಪರಿಜ್ಞಾನವಿಲ್ಲ. ಯಾವ ಟೆಕ್ನಾಲಜಿ ಮೆದುಳನ್ನ ಇಟ್ಕೊಂಡ್ಬಿಟ್ಟು ನೀವು ಆ ಒಂದು ಗ್ರಾಮ ಪಂಚಾಯತಿ ಒಳಗಡೆ ಚುನಾಯಿತ ಪ್ರತಿಗಳ ನಿಧಿಗಳು ಅಲ್ಲದೇ ಇರುವ ಅನ್ಯ ವ್ಯಕ್ತಿಗಳು ಸೇರ್ಬಿಟ್ಟು ಕಾರ್ಯಾಂಗದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಮತ್ತಿನ್ನೊಂದು, ಶಾಸಕಾಂಗ ಕಾರ್ಯಾಂಗದಲ್ಲಿ ಹಸ್ತಕ್ಷೇಪ ಮಾಡ್ತಾ ಇದೆ. ಇದು ಮುಂದಿನ ದಿನಮಾನಗಳಲ್ಲಿ ಡೆಮೋಕ್ರಸಿಗೆ ತುಂಬಾ ಕೆಟ್ಟ ಒಂದು ಸಂದೇಶವನ್ನ ತೋರ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನಾವು ಮುಗಿಸ್ತೇವೆ. ಈ ಇಡಿ ಅವ್ರು ಸರ್ ಅವರು ಯಾವಾಗ ಬಂದು ನಮ್ಮ ಮನವಿ ತಗೋತಾರೆ ನೋಡೋಣ. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ KRS ಪಕ್ಷ ಆರಿಸಿ ತಂದಾಗ ಇಡಿ ಅವರ ಕಚೇರಿಯಲ್ಲಿರುವ ಏನು ಇಡಿ ಅವ್ರು ಕೂತಿರ್ತಾರಲ್ಲ ಸಹಿ ಹೊಡ್ಕೊತು, ಅದೇ ಒಂದು CCTVಯನ್ನ ನಾವು ಹುಕ್ಕೇರಿ ಸರ್ಕಲ್ನಲ್ಲಿ ಇಟ್ಬಿಟ್ಟು ಇಡಿ ಅವ್ರು ಕೆಲಸ ಮಾಡ್ತಾ ಅಂತ ಸಾರ್ವಜನಿಕರಿಗೆ ಬಹಿರಂಗವಾಗಿ ನಾವು ತೋರಿಸ್ತೀವಿ. ಈಗ ನಾವು ಇಲ್ಲೇ ರಿಸೀವ್ಡ್ ತಗೊಳ್ತೇವೆ, ನಮ್ಗೇನು ಅಧಿಕಾರಿಗಳೇ ಬರ್ಬೇಕಂತ ಏನಿಲ್ಲ. As per KCSR rules ಪ್ರಕಾರ ಸಾರ್ವಜನಿಕರು ಬಂದ್ಬಿಟ್ಟು ರಿಸೀವ್ಡ್ ಅನ್ನ ಕೊಡಬೇಕು ಅನ್ನೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಕೂಡ ಇದೆ. ನಾವು ಟಪಾಲ್ದಲ್ಲಿ ಹೋಗ್ತೇವೆ, ಟಪಾಲ್ದಲ್ಲಿ ಕೊಡ್ತೇವೆ, ಬರ್ತೇವೆ. ಎಂತ ಒಂದು ಸನ್ನಿವೇಶ ಇದು, ಸರಿಯಾದ ರೀತಿನೇ ಅಲ್ಲ.
ಮುಂದೆ ಬರ್ರಿ, ಮಾತಾಡಿ ಕೇಳಿ ಬರೋದ. ಮುಂದೆ ಬರ್ರಿ, ಮುಂದೆ ಬರ್ರಿ.
ಸಾರ್ವಜನಿಕರು ಕಚೇರಿಯಲ್ಲಿ ವಿಡಿಯೋ ಮಾಡೋ ಹಂಗಿಲ್ಲ, ಆದರೆ ಸರ್ಕಾರಿ ಕಚೇರಿಗಳು ವಿಡಿಯೋ ಮಾಡ್ಕೋಬೋದು. ಬಂದ್ಬಿಟ್ಟು ಅಲ್ಲಿ ವಿಡಿಯೋ ಮಾಡ್ಕೊತಿದ್ದ, ಇಲ್ಲಿ ಬಂದು ಹೊಡ್ಕೊಪ್ಪ ಅಂದರೆ ಹಂಗಂಗೆ ಮಾಡ್ತಾವನೆ, ಇರಲಿ. ಯಾಕಂದರೆ ಇಲ್ಲಿನ ಒಂದು MLAಗಳು ಅಧಿಕಾರಿಗಳನ್ನು ಯಾವ ರೀತಿಯಾಗಿ ಇಟ್ಕೊಂಡು ಹೋಗಿ ಇಟ್ಕೊಂಡು ಬಿಟ್ಟಿದಾರ ನಮಗೆಲ್ಲ ಗೊತ್ತಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ದೊರೆಗಳಂತೆ ಮುಂದಿನ ದಿನಮಾನಗಳಲ್ಲಿ ಹುಕ್ಕೇರಿಯಲ್ಲಿ ಮುಂದಿನ ಪ್ರಜೆಗಳು MLA ಆಗಬೇಕು. ಇಂತಿಂಥ ಭ್ರಷ್ಟ ನೀಚ ಯಾರು ಭ್ರಷ್ಟಾಚಾರ ಮಾಡ್ತಿರುವ ಕೆಲವೊಂದು ಅಧಿಕಾರಿಗಳು ಹೇಗೆ ಸದೆ ಬಡಿಯೋದು ಬೇಕು, ಹೇಗೆ ಅವರನ್ನ ತನಿಖೆ ಮಾಡಬೇಕಂತ ನಮ್ಗೆ ಗೊತ್ತಿದೆ. ಬರ್ತೇವೆ. ಇವರು ಬರಲಿಲ್ಲ ಅಂದ್ರೆ ಏನಾಯ್ತು?